ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಬಂದುಬಿಟ್ಟು ನಾನು ಕೆಲವು ಲಾಸ್ಟ್ ವಿಡಿಯೋದಲ್ಲಿ ನಾನು ರಾಯರು ಕನಸಿನಲ್ಲಿ ಬರೋದು ನಿಜನಾ ಅಂತ ಅದ್ರ ಕುರಿತಾಗಿ ಒಂದು ವಿಡಿಯೋ ಮಾಡಿದ್ದೆ. ಹಾಗಾಗಿ ಸುಮಾರು ಜನ ನನಗೆ ಆ ವಿಡಿಯೋಗೆ ತುಂಬಾ ಕಮೆಂಟ್ಸ್ ಹಾಕಿದ್ದೀರಾ, ನನಗೆ ರಾಯರು ಈ ಥರ ಕನಸಿನಲ್ಲಿ ಬಂದಿದ್ದಾರೆ, ರಾಯರ ಬೃಂದಾವನ ನನಗೆ ಕನಸಿನಲ್ಲಿ ಬಂದಿದೆ, ರಾಯರ ಬೃಂದಾವನಕ್ಕೆ ಅಭಿಷೇಕ ಮಾಡೋ ರೀತಿ ನನಗೆ ಮಂತ್ರಾಕ್ಷತೆ ಕನಸಿನಲ್ಲಿ ಬಂದಿದೆ, ಹಾಗೆಯೇ ನಾವು ಮಂತ್ರಾಲಯಕ್ಕೆ ಹೋಗೋ ರೀತಿಯಲ್ಲಿ ಕನಸಿನಲ್ಲಿ ಬಂದಿದೆ, ಇದರೆಲ್ಲ ಅರ್ಥ ಏನೇನು ದಯವಿಟ್ಟು ತಿಳಿಸ್ಕೊಡಿ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಹಾಗಾಗಿ ನಾನು ಎಲ್ಲರಿಗೂ ರಿಪ್ಲೈ ಮಾಡೋದಕ್ಕಾಗ್ದಲೇ ಇರೋ ಕಾರಣ ಅದಕ್ಕೋಸ್ಕರನೇ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ರಾಯರು ಕನಸಿನಲ್ಲಿ ವಿಧ ವಿಧವಾದ ರೀತಿಯಲ್ಲಿ ಬರ್ತಾರೆ. ಸೊ ನನಗೆ ಬಂದಿರೋವಂಥ ಅನುಭವಗಳಲ್ಲಿ ಹಾಗೂ ನನಗೆ ಗೊತ್ತಿರೋ ಪ್ರಕಾರ ರಾಯರ ಕನಸಿನ ಅರ್ಥಗಳೇನೇನಾಗಿರ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ಎಲ್ಲರ ಜೊತೆ ಚರ್ಚೆ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಹಾಗೆ ವಿಡಿಯೋದ ಕೊನೆಯಲ್ಲಿ ಎರಡು ಮುಖ್ಯವಾಗಿರುವಂಥ ಮಾಹಿತಿಗಳನ್ನು ನಾನು ಶೇರ್ ಮಾಡಿದ್ದೀನಿ. ನೀವು ರಾಯರಿಗೆ ಸೇವೆ ಮಾಡ್ತಿದ್ದೀರಾ, ರಾಯರನ್ನು ಪೂಜೆ ಮಾಡ್ತಿದ್ದೀರಾ ಅಂದಾಗ ಆ ಎರಡು ಮಾಹಿತಿಗಳು ತುಂಬಾ ಮುಖ್ಯ ಆಗಿರುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಸೊ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ರಾಯರು ಕನಸಿನಲ್ಲಿ ಬರೋದು ನಿಜನಾ ಅಂತ ಕೇಳಿದ್ರೆ ಫಸ್ಟ್ ಆಫ್ ಆಲ್ ಎಲ್ಲರೂ. ಸೊ ನನ್ನ ಪ್ರಕಾರ ರಾಯರು ಕನಸಿಗೆ ಬರೋದು ನಿಜ. ರಾಯರು ಕೊಡುವಂಥ ಸೂಚನೆಗಳು, ಕನಸಿನಲ್ಲಿ ಕೊಡುವಂಥ ಸೂಚನೆಗಳು 100ಕ್ಕೆ 100% ನಿಜ ಆಗುವಂಥದ್ದು. ಇದು ನನಗಾಗಿರೋ ಅನುಭವ ಕೂಡ ಹೌದು. ಹಾಗಾಗಿ ಸೊ ಎಷ್ಟೊಂದು ಜನ ಕೇಳಿದ್ದೀರಾ, ನನ್ನ ಕನಸಿನಲ್ಲಿ ರಾಯರ ಮಂತ್ರಾಕ್ಷತೆ ಬಂತು ಅಂದರೆ ಸ್ವತಃ ರಾಯರೇ ಕೊಡ್ತಿರೋ ರೀತಿಯಲ್ಲಿ, ಅಥವಾ ನಿಮ್ಮ ಕನಸಿನಲ್ಲಿ ರಾಯರ ಸಂಬಂಧಿತವಾಗಿ ಮಂತ್ರಾಕ್ಷತೆ ಏನಾದರೂ ಕನಸಿನಲ್ಲಿ ಬಂದಿರೋದೇ ಆದರೆ ನಿಮ್ಮ ಮನೆಗೆ ಒಂದು ತುಂಬಾ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಬರ್ಬೋದು. ಹಾಗೆ ರಾಯರ ಆಗಮನ ಕೂಡ ಆಗುತ್ತೆ ಅಂತ, ಹಾಗೆಯೇ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿ ಆಗುತ್ತೆ ಅನ್ನೋ ಅರ್ಥದಲ್ಲಿ ರಾಯರ ಮಂತ್ರಾಕ್ಷತೆ ಬಂದರೆ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಸುಮ್ಮನೆ ಯಾರಿಗೇ ಆಗಲಿ ರಾಯರ ಮಂತ್ರಾಕ್ಷತೆಯೂ ಕೂಡ ಕನಸಿನಲ್ಲಿ ಬರೋದಿಲ್ಲ. ಇನ್ ಕೇಸ್ ನಿಮಗೆ ಯಾರಾದರೂ ಕೊಡ್ತಿರೋ ರೀತಿಯಲ್ಲೋ ಅಥವಾ ಸ್ವತಃ ರಾಯರೇ ಬಂದು ನಿಮಗೆ ಮಂತ್ರಾಕ್ಷತೆಯನ್ನು ಕನಸಿನಲ್ಲಿ ಕೊಡ್ತಿದ್ದಾರೆ ಅಂತ ಅಂದರೆ, ರಾಯರು ನಿಮ್ಮ ಮನೆಗೆ ಬರೋದಕ್ಕೆ ನೋಡ್ತಿದ್ದಾರೆ, ರಾಯರು ನಿಮ್ಮ ಮನೆಗೆ ಬರುವಂಥ ಸೂಚನೆಗಳದು. ಸೊ ಅದಕ್ಕೆ ನಾವೇನು ಮಾಡ್ಕೋಬೇಕು ಅನ್ನೋದಾದರೆ, ರಾಯರ ಮಠದಲ್ಲಿ ಹೋಗಿಬಿಟ್ಟು ಸ್ವಲ್ಪ ಮಂತ್ರಾಕ್ಷತೆನ ಜಾಸ್ತಿ ಆದರೂ ಪರವಾಗಿಲ್ಲ ಇಸ್ಕೊಂಬಂದ್ಬಿಟ್ಟು ಒಂದು ಸಣ್ಣ ಅದು ಒಂದು ಹಿತ್ತಾಳೆ ಡಬ್ಬಿ ಅಥವಾ ಪಂಚಲೋಹದ ಡಬ್ಬಿಯಲ್ಲಿ ನೀವು ಮಂತ್ರಾಕ್ಷತೆನ ಇಟ್ಟು ರಾಯರಿಗೆ ಆ ಮಂತ್ರಾಕ್ಷತೆನೇ ರಾಯರು ಅಂತ ಪೂಜಿಸಿ ದಿನನಿತ್ಯ ಒಂದೊಂದು ತುಳಸಿ ದಳನ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಯಾರ್ಯಾರಿಗೆ ಮಂತ್ರಾಕ್ಷತೆ ಕನಸಿನಲ್ಲಿ ಬಂದಿದೆಯಲ್ಲ ಅವರಿಗೆ ಇದನ್ನು ಮಂತ್ರಾಕ್ಷತೆ ಸಂಗ್ರಹ ಅಂತಲೂ ಕೂಡ ಕರಿಬೋದು. ಸೊ ಮಂತ್ರಾಕ್ಷತೆ ಯಾರ್ಯಾರಿಗೆಲ್ಲ ಕನಸಿನಲ್ಲಿ ಬಂದಿದೆ ಅವ್ರು ಇದನ್ನೆಲ್ಲ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ನೆಕ್ಸ್ಟ್ ಬಂದುಬಿಟ್ಟು ಸುಮಾರು ಜನ ಕೇಳಿದ್ರ, ನಾನು ರಾಯರ ಮಠಕ್ಕೆ ಹೋದಾಗ ರಾಯರ ಬೃಂದಾವನಕ್ಕೆ ಅಭಿಷೇಕ ಮಾಡ್ತಿರೋ ರೀತಿಯಲ್ಲಿ ಕನಸು ಬಂದಿದೆ, ಅಥವಾ ನಾನೇ ಮನೇಲಿ ರಾಯರಿಗೆ ಕುತ್ಕೊಂಡು ಅಭಿಷೇಕ ಮಾಡ್ತಿರೋ ಅಂಥ ರೀತಿ ನನಗೆ ಕನಸು ಬಂದಿದೆ, ಇದರ ಅರ್ಥ ಏನು ಅಂತ ಕೇಳಿದಿರ. ಹಾಲು, ಮೊಸರು ಈ ರೀತಿ ಪಂಚಾಮೃತಗಳು ನಿಮ್ಮ ಕನಸಲ್ಲಿ ಬರುವಂಥದ್ದಾದರೆ ಅದು ಲಕ್ಷ್ಮಿಯ ಸಂಕೇತ. ಹಾಗಾಗಿ ರಾಯರು ನಿಮ್ಮ ಮನೆಗೆ ಬರೋದಕ್ಕೆ ಮುಂದಾಗ್ತಿದ್ದಾರೆ ಅನ್ನೋ ಅರ್ಥದಲ್ಲಿ ಬರುತ್ತೆ. ಸೊ ಇದಕ್ಕೆ ಏನು ಮಾಡಬೇಕು ಅನ್ನೋದಾದರೆ, ನೀವು ರಾಯರ ಮಠದಲ್ಲಿ ಒಂದು ಸತಿ ಪಂಚಾಮೃತ ಅಭಿಷೇಕನ ಮಾಡಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ರಾಯರ ಬೃಂದಾವನಕ್ಕೆ ಅಭಿಷೇಕ ಮಾಡುವಂಥ ರೀತಿಯಲ್ಲಿ ಕನಸಿಗೆ ಬಂದಿರೋರೆಲ್ಲರೂ ಕೂಡ ರಾಯರಿಗೆ ಅಟ್ಲೀಸ್ಟ್ ನೀವು ಪ್ರತಿ ವಾರ ಮಾಡಿಸೋದಕ್ಕಾಗಲಿಲ್ಲ ಅಥವಾ ಮನೆಯಲ್ಲೇ ನೀವು ಪ್ರತಿನಿತ್ಯ ಮಾಡೋದಕ್ಕಾಗಲಿಲ್ಲ ಅಂದರೂ ಒಂದು ಬಾರಿ ವರ್ಷದಲ್ಲಿ ರಾಯರ ಮಠಕ್ಕೆ ಪಂಚಾಮೃತ ಅಭಿಷೇಕಕ್ಕೆ ಕೊಡಿ. ನೀವೆಲ್ಲ ರಾಯರ ಸೇವೆ ಮಾಡ್ತಿದ್ದೀರಾ ಅನ್ನೋದಾದರೆ, ಅಥವಾ ರಾಯರ ಮಠಕ್ಕೆ ಹಾಲು, ಮೊಸರು ಈ ರೀತಿ ಅಭಿಷೇಕಕ್ಕೆ ಬೇಕಾಗೋ ಸಾಮಗ್ರಿಗಳನ್ನು ಕೊಡಿಸಿದ್ರು ಕೂಡ ಬರುತ್ತೆ. ಹಾಗೆಯೇ ಇನ್ನೊಂದು ವಿಷಯ ಬಂದುಬಿಟ್ಟು, ನೀವು ರಾಯರಿಗೆ ಪೂಜೆನ ಮಾಡ್ತಿರಲ್ಲ, ರಾಯರಿಗೆ ಸೇವೆನೇ ಮಾಡ್ತಿರೋದಿಲ್ಲ, ನಿಮ್ಮ ಮನೇಲಿ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ರಾಯರ ಸಂಬಂಧಿತ ಯಾವುದೇ ವಸ್ತುಗಳು ನಿಮ್ಮ ಮನೇಲಿ ಇಲ್ಲ ಅಂದರೂ ಕೂಡ ರಾಯರು ನಿಮಗೆ ಕನಸಿನಲ್ಲಿ ಬರ್ತಿದ್ದಾರೆ ಅಂದರೆ, ಒಂದಕ್ಕಿಂತ ಹೆಚ್ಚು ಬಾರಿ ರಾಯರು ಕನಸಿನಲ್ಲಿ ಬರ್ತಿದ್ದಾರೆ ಅಂತ ಅಂದಾಗ ನೀವು ಎಚ್ಚೆತ್ಕೊಂಡು ರಾಯರ ಪೂಜೆನ ಮಾಡೋದಕ್ಕೆ ಶುರು ಮಾಡಿ. ಯಾಕೆಂದರೆ ಇದು ನನಗಾಗಿದ್ದ ಅನುಭವ ಅಂತ ನಾನು ನನ್ನ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗಾಗಿ ನೀವೇನು ಪೂಜೆ ಮಾಡ್ದಲೇ ರಾಯರು ನಿಮ್ಮ ಕನಸಿನಲ್ಲಿ ಬರ್ತಿದ್ದಾರೆ ಅಂತ ಅಂದರೆ ಅವರು ನಿಮ್ಮಿಂದ ಸೇವೆನ ಇಷ್ಟಪಡ್ತಿದ್ದಾರೆ ಅಂತ, ಅಂದರೆ ನೀವು ಅವರಿಗೆ ಸೇವೆ ಮಾಡಬೇಕು ಅಂತ ಅವರು ಬಯಸ್ತಾ ಇದ್ದಾರೆ ರಾಯರು. ಹಾಗಾಗಿ ನೀವು ಪೂಜೆ ಮಾಡ್ದಲೇ ರಾಯರು ನಿಮ್ಮ ಕನಸಿನಲ್ಲಿ ಬಂದಿದ್ದಾರೆ ಅಂತ ಅಂದರೆ ದಯವಿಟ್ಟು ಮನೇಲೊಂದು ಪುಟ್ಟ ಫೋಟೋನಾಗಲಿ ವಿಗ್ರಹನಾಗಲಿ ತಂದಿಟ್ಕೊಂಡು ಪ್ರತಿನಿತ್ಯ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಗುರುವಾರ ರಾಯರಿಗೆ ಪೂಜೆ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಸುಮಾರು ಜನ ನನಗೆ ಕಮೆಂಟ್ ಹಾಕಿದ್ದಾರೆ, ರಾಯರು ಕನಸಿನಲ್ಲಿ ನಮ್ಮನ್ನು ಮಾತಾಡಿಸಿದ್ರು, ನಿಮಗೆ ಏನು ಬೇಕು ಹೇಳು ಆ ರೀತಿ, ಬಟ್ ಏನೋ ಒಂದು ಕನಸಿನಲ್ಲಿ ರಾಯರು ನಿಮ್ಮ ಜೊತೆ ಮಾತಾಡಿದರು ಅನ್ನೋದು ಒಂದು ರೀತಿ ಬಂತು ಅಂತ ಅಂದರೆ ಅದು ಕೂಡ ತುಂಬ ಒಳ್ಳೆಯ ಸೂಚನೆಯೇ, ರಾಯರು ನಿಮ್ಮ ಜೊತೆ ಮಾತಾಡೋದಕ್ಕೆ ಬಯಸ್ತಿದ್ದಾರೆ ಅಂತ. ಹಾಗಾಗಿ ನೀವು ಕನಸು ಬಿದ್ದು ಮಾರನೇ ದಿವಸ ರಾಯರ ಪೂಜೆನ ವಿಶೇಷವಾಗಿ ಮಾಡಿ, ರಾಯರೇ ನನ್ನ ಕನಸಿಗೆ ಬಂದಿದ್ದೀರಲ್ಲ ಅಂತ ರಾಯರಿಗೆ ಒಂದು ಬಾರಿ ಕೃತಜ್ಞತೆಯನ್ನು ಸಲ್ಲಿಸಿ ನಿಮ್ಮ ಕಾರ್ಯಗಳಲ್ಲಿ ತೊಡಗಬೇಕು. ಯಾಕೆ ಅಂದರೆ ರಾಯರು ಕನಸಿನಲ್ಲಿ ಬರೋದೇ ಹೆಚ್ಚು, ಅದರಲ್ಲೂ ಕನಸಿನಲ್ಲಿ ಬಂದುಬಿಟ್ಟು ನಿಮ್ಮ ಜೊತೆ ಮಾತಾಡಿದ್ದಾರೆ ಅಂದರೆ ನಿಮ್ಮ ಭಕ್ತಿಯನ್ನು ರಾಯರು ಖಂಡಿತ ಒಪ್ಪಿದ್ದಾರೆ ಅನ್ನೋದು ಒಂದು ಅರ್ಥ ಬರುತ್ತೆ. ಹಾಗೆ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ನಾನು ರಾಯರ ಮಠಕ್ಕೂ ಹೋಗೋಕ್ಕಾಗ್ತಿಲ್ಲ, ರಾಯರ ಪೂಜೆನೂ ಕೂಡ ನಾನು ಮಾಡೋಕ್ಕಾಗ್ತಿಲ್ಲ, ನನಗೆ ತುಂಬಾ ಕಷ್ಟಗಳಿದೆ, ಆ ರೀತಿ ಕಮೆಂಟನ್ನು ಹಾಕಿದ್ದೀರಾ. ನೋಡಿ, ರಾಯರ ಫೋಟೋನ ತೊಗೊಂಬಂದು ಪೂಜೆ ಮಾಡುವಂಥದ್ದು ದೊಡ್ಡ ಮಾತೇ ಅಲ್ಲ. ಯಾಕೆ ಅಂತ ಅಂದರೆ ರಾಯರು ನಿಮ್ಮ ಮನೆಗೆ ಬರಬೇಕು ಅಂತ ಅಂದರೆ ಯಾವ್ಯಾವ ರೂಪದಲ್ಲೋ ಬರ್ತಾರೆ ಅಂತ ನಾನು ಸುಮಾರು ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ. ನೀವು ಒಂದೇ ಮಾಡಬೇಕಾಗಿರೋಂಥದ್ದು, ನಿಮ್ಮ ಮನೇಲಿ ರಾಯರ ಫೋಟೋನೂ ಇಲ್ಲ ಅನ್ನೋದಾದರೆ, ನಿಮ್ಮ ಮನೇಲಿ ರಾಯರ ಸಂಬಂಧಿತ ಯಾವುದೇ ವಸ್ತುಗಳಿಲ್ಲ ಅಂದರೂ ಕೂಡ ಮನಸ್ಸು ಅನ್ನೋದೊಂದು ದೇವಾಲಯ ಇದ್ದಂತೆ. ಹಾಗಾಗಿ ನೀವು ಮನಸ್ಸಿನಲ್ಲಿನೇ ರಾಯರನ್ನು ಆದಷ್ಟು ಸ್ಮರಣೆ ಮಾಡ್ಕೊಳ್ಳಿ. ರಾಯರೇ ನಮ್ಮ ಮನೇಲಿ ನೀವು ಕಡೆ ಪಕ್ಷ ಒಂದು ಮಂತ್ರಾಕ್ಷತೆ ರೂಪದಲ್ಲಾದರೂ ಬನ್ನಿ ಅಂತ ನೀವು ಮನಸ್ಸಿನಲ್ಲಿ ರಾಯರಿಗೆ ಸದಾ ದಿನನಿತ್ಯ ಸ್ಮರಣೆ ಮಾಡ್ಕೊಳ್ಳಿ. ಫೋನಲ್ಲಿ ರಾಯರ ಫೋಟೋಗಳನ್ನು ನೋಡಿ, ರಾಯರ ಮುಂದೆ ಬೇಡ್ಕೊಳ್ಳಿ ಸಾಕು. ರಾಯರು ಫೋಟೋ ಇಟ್ಟರೆ ಅಷ್ಟೇ ಬರ್ತೀನಿ, ವಿಗ್ರಹ ಇಟ್ಟರೆ ಅಷ್ಟೇ ಬರ್ತೀನಿ ಅಂತ ಹೇಳಿಲ್ಲ. ನಮ್ಮ ಮನಸ್ಸಿನಲ್ಲಿ ನಾವು ಎಷ್ಟು ಅವ್ರನ್ನ ಸ್ಮರಣೆ ಮಾಡ್ಕೊತೀವಲ್ಲೋ, ನಮ್ಮ ಸುತ್ತಮುತ್ತ ಆಗಲೇ ಆ ಕ್ಷಣವೇ ಅವ್ರು ಬಂದುಬಿಡ್ತಾರೆ. ಹಾಗಾಗಿ ನೀವು ಇನ್ ಕೇಸ್ ನಿಮ್ಮ ಮನೇಲಿ ರಾಯರ ಸಂಬಂಧಿತ ಯಾವುದೇ ವಸ್ತುಗಳು ಇಲ್ಲ ಅಂದರೂ ಕೂಡ ಮನಸ್ಸಿನಲ್ಲಿ ರಾಯರನ್ನ ಸ್ಮರಣೆ ಮಾಡ್ಕೊತಾ ಇರಿ. ಖಂಡಿತ ಒಂದಲ್ಲ ಒಂದು ದಿವಸ ರಾಯರು ನಿಮ್ಮ ಮನೆಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದೇ ಬರ್ತಾರೆ.
ಹಾಗೆ ಒಬ್ಬರು ನನಗೆ ಕಮೆಂಟ್ ಹಾಕಿದ್ದೀರಾ, ಕನಸಿನಲ್ಲಿ ರಾಯರು ತಮ್ಮ ಕಮಂಡಲದಿಂದ ತೀರ್ಥನ ನಮ್ಮ ಮೇಲೆ ಪ್ರೋಕ್ಷಣೆ ಮಾಡ್ತಿದ್ದಾರೆ, ಇದರ ಅರ್ಥ ಏನು ಅಂತ ಕೇಳಿದ್ದೀರಾ. ನೋಡಿ, ಕಮಂಡಲದಿಂದ ತೀರ್ಥ ಪ್ರೋಕ್ಷಣೆ ಮಾಡುವಂಥದ್ದಾದರೆ ತುಂಬಾ ಒಳ್ಳೆಯ ಸೂಚನೆ ಅದು. ಯಾಕೆ ಅಂತ ಅಂದರೆ ಇದರ ಅರ್ಥ ಬಂದ್ಬಿಟ್ಟು ರಾಯರು ನಮ್ಮ ಪಾಪವನ್ನು ಸ್ವತಃ ತಾವೇ ಕಳೀತಾ ಇದ್ದಾರೆ ಅನ್ನೋ ಒಂದು ಅರ್ಥದಲ್ಲಿ ಬರುತ್ತೆ. ನಾವು ಮಾಡಿರುವಂಥ ಪಾಪಗಳನ್ನು ನಾಶ ಮಾಡೋದಕ್ಕೋಸ್ಕರ ಅವರ ಕಮಂಡಲದಲ್ಲಿರುವಂಥ ಪವಿತ್ರವಾಗಿರುವಂಥ ತೀರ್ಥನ ನಮ್ಮ ತಲೆ ಮೇಲೆ ಹಾಕ್ತಿರೋ ಅಂಥದ್ದು ಇನ್ ಕೇಸ್ ಏನಾದರೂ ಕನಸಿನಲ್ಲಿ ಬಂದಿದ್ದರೆ ಅದು ತುಂಬಾ ಒಳ್ಳೆಯದು. ಹಾಗೆ ನನಗೆ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ಅದು ನೋಡಿಬಿಟ್ಟು ಸ್ವಲ್ಪ ಇದ್ರ ಬಗ್ಗೆ ಮಾತಾಡಲೇಬೇಕು ಅಂತ ಅನಿಸ್ತು. ಏನಂತ ಅಂದರೆ, ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಿಲ್ಲ, ನಮಗೆ ದಯವಿಟ್ಟು ಸಹಾಯ ಮಾಡಿ ಅಂತ ಒಬ್ಬರು ಕಮೆಂಟ್ ಹಾಕಿದ್ದೀರಾ. ನಾನು ಇವರಿಗೆ ನಾನು ಈ ರೀತಿ ಸುಮಾರು ಜನದ ಮೈಂಡಲ್ಲಿ ಇರುತ್ತೆ, ಬಟ್ ಯಾರೂ ಕಮೆಂಟ್ ಹಾಕಿರಲ್ಲ. ಬಟ್ ವೀಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನಾನು ಹೇಳುವಂಥದ್ದು ಇಷ್ಟೇ, ನೀವು ಒಬ್ಬರು ಸಹಾಯ ತೊಗೊಂಡು ಮಂತ್ರಾಲಯಕ್ಕೆ ಹೋಗಲೇಬೇಡಿ. ಹೋಗೋ ಹಾಗಿದ್ರೆ ನೀವು ನಿಮ್ಮ ದುಡ್ಡಿನಲ್ಲಿ ಅಥವಾ ನಿಮ್ಮ ಖರ್ಚು ವೆಚ್ಚಗಳಲ್ಲಿ ನೀವು ಮಂತ್ರಾಲಯಕ್ಕೆ ಹೋಗಿ ಬರೋದು ಸೂಕ್ತ. ಯಾಕೆ ಅಂತ ಅಂದರೆ, ನೀವು ಬೇರೆಯವ್ರ ಹತ್ರ ದುಡ್ಡಿಸ್ಕೊಂಡು ಮಂತ್ರಾಲಯಕ್ಕೆ ಬರೋದನ್ನು ರಾಯರು ಕೂಡ ಒಪ್ಪೋದಿಲ್ಲ. ನಿಮಗೆ ಹಾಗೂ ಮಂತ್ರಾಲಯಕ್ಕೆ ಹೋಗ್ಬೇಕಂತ ಅಂದರೆ ರಾಯರು ಹೆಂಗಾದರೂ ಮಾಡಿ ಕರೆಸ್ಕೊಳ್ತಾರೆ. ನಾನು ಹೇಳಿದ್ದೀನಿ, ನನಗೇನು ಗೊತ್ತಿಲ್ದಂಗೆ ನಾನೊಂದು ಸತಿ ಮಂತ್ರಾಲಯಕ್ಕೆ ಹೋಗಿದ್ದೆ ಅಂತ ನಿಮಗೆ ಎಷ್ಟೊಂದು ಜನಕ್ಕೆ ನಾನು ನನ್ನ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗಾಗಿ ರಾಯರು ನಿಮ್ಮನ್ನು ಕರೆಸ್ಕೋಬೇಕಂದ್ರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಕರೆಸ್ಕೊಳ್ತಾರೆ. ಯಾರ ಹತ್ರನೂ 1 ರೂಪಾಯಿಗಾಗಲಿ ಮಂತ್ರಾಲಯಕ್ಕೆ ಹೋಗ್ತೀವಿ ನಾವು ದುಡ್ಡು ಕೊಡಿ ಅಂತ ಕೇಳೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ರಾಯರು ತುಂಬಾ ಬೇಜಾರಾಗ್ತಾರೆ ಇದರಿಂದ. ಅವರಿಗೆ ಬೇಕಾದಾಗ ಅವರು ಕರೆಸ್ಕೊಳ್ತಾರೆ ರಾಯರು ಮಂತ್ರಾಲಯಕ್ಕೆ. ನಾವು ಅದಕ್ಕೆ ಅವ್ರ ಹತ್ರ ದುಡ್ಡು ಕೊಡಿ, ಇವ್ರ ಹತ್ರ ದುಡ್ಡು ಕೊಡಿ, ನಮಗೆ ಸಹಾಯ ಮಾಡಿ, ಇವ್ರಿಗೆ ಸಹಾಯ ಮಾಡಿ ಅಂತ ನಾವು ಯಾರಿಗೂ ಏನೂ ಕೇಳೋದಕ್ಕೆ ಬರೋದಿಲ್ಲ. ಆ್ಯಂಡ್ ಕೇಳೋಕ್ಕೂ ಹೋಗಬೇಡಿ. ನೀವು ಮಂತ್ರಾಲಯಕ್ಕೆ ಹೋಗಬೇಕಂತ ಅಂದರೆ ನೀವು ರಾಯರನ್ನು ಕೇಳಿರಿ ಯಾವಾಗಲೂ. ನಾನು ಪ್ರತಿ ವೀಡಿಯೋದಲ್ಲೂ ಹೇಳೋವಂಥದ್ದು ಇಷ್ಟೇ, ನಿಮಗೇನಾದರೂ ಬೇಕಾ ಅವ್ರಿವ್ರಿಗೆ ಕೇಳಬೇಡಿ, ರಾಯರಿಗೆ ಕೇಳಿ. ನಮಗೆ ಸಿಗಬೇಕು ಅನ್ನೋದೊಂದು ಸಿಗುವಂಥ ಯೋಗ್ಯತೆ ಅರ್ಹತೆನ ನಾವು ಪಡೆದಿದ್ದೀವಿ ಅಂತಂದರೆ ಖಂಡಿತ ರಾಯರು ಮಂತ್ರಾಲಯಕ್ಕಾಗಲಿ ಅಥವಾ ನಾವು ಕೇಳಿದ್ದಾಗಲಿ ಖಂಡಿತ ಕೊಟ್ಟೇ ಕೊಡ್ತಾರೆ. ಹಾಗೆಯೇ ಈಗ ಕೆಲವೊಂದು ಸುಮಾರು ಕಮೆಂಟ್ಸನ್ನೇ ನಾನು ನೋಡಿದ್ದೀನಿ ನನ್ನ ಚಾನಲಲ್ಲಿ. ಏನಂತ ಅಂದರೆ, ರಾಯರ ಹೂ ಪ್ರಸಾದ ಅಂತೂ ಆಯಿತು, ಬಟ್ ರಾಯರ ಹೂ ಪ್ರಸಾದ ಆಗಿರೋ ಥರನೇ ನಮಗೆ ರಾಯರು ನಾವು ಬೇಡ್ಕೊಂಡಿದ್ದನ್ನು ಈಡೇರಿಸಲಿಲ್ಲ ನಮಗೆ ಅಂತ ಎಷ್ಟೊಂದು ಜನ ಕಮೆಂಟ್ ಹಾಕಿದ್ದೀರಾ. ಹಾಗಾಗಿ ಇದಕ್ಕೆ ನಾನು ಏನು ಉತ್ತರ ಕೊಡಬಲ್ಲೆ ಅನ್ನೋದಾದರೆ, ನೀವು ರಾಯರ ಹೂ ಪ್ರಸಾದನ ಫಸ್ಟು ಈ ಕೆಲಸ ಮಾಡಿಕೊಡಿ ಅಂತ ಕೇಳಬಾರ್ದು. ಈಗ ನಾವು ಮಾಡೋವಂಥ ಕೆಲಸಕ್ಕೆ ನಿಮ್ಮ ಆಶೀರ್ವಾದ ಇರಲಿ ರಾಯರೇ ಅಂತ ಕೇಳಬೇಕೇ ಹೊರತಾಗಿ ನೀವೇ ಈ ಕೆಲಸನ ಮಾಡಿಕೊಡಿ ಅಂತ ನಾವು ರಾಯರ ಹತ್ರ ಹೂ ಪ್ರಸಾದ ಕೇಳೋದಕ್ಕೆ ಬರೋದಿಲ್ಲ. ಯಾಕೆ ಅಂತ ಅಂದರೆ ನಮ್ಮ ಶ್ರಮ ಇಲ್ದಲೇ ಏನೂ ಆಗುವಂಥದ್ದಲ್ಲ. ಹಾಗಾಗಿ ನಮ್ಮ ಶ್ರಮ ಇದ್ದಾಗ ರಾಯರ ಪವಾಡಗಳು ಕೂಡ ನಡೆಯುತ್ತೆ. ಹಾಗಾಗಿ ನಾವು ಪಡುವಂಥ ಶ್ರಮಕ್ಕೆ ನಿಂದೊಂದು ಆಶೀರ್ವಾದ ಇರಲಿ ರಾಘವೇಂದ್ರ ಅಂತ ರಾಯರಿಗೆ ಕೇಳಿಬಿಟ್ಟು ನೀವು ಮುಂದುವರಿಬೇಕಾಗತ್ತೆ. ಈಗ ಸುಮ್ಮನೆ ಹೂ ಪ್ರಸಾದ ಕೊಟ್ಟು ನೀವು ಅಂದ್ಕೊಂಡಿದ್ದಂಥ ಕೆಲಸ ಆಗಲಿಲ್ಲ ಅಂದಾಗ ನಾವು ರಾಯರನ್ನು ದೂರೋದಕ್ಕೆ ಬರೋದಿಲ್ಲ. ನಾನಂತೂ ಇದನ್ನು ಖಂಡಿತ ಒಪ್ಪೋದೇ ಇಲ್ಲ. ಹಾಗಾಗಿ ಇನ್ನು ಮುಂದೆ ಏನಾದರೂ ನೀವು ರಾಯರ ಬಳಿ ಹೂ ಪ್ರಸಾದ ಕೇಳ್ತೀರಾ ಅಂದರೆ ದಯವಿಟ್ಟು ನಾನು ಮಾಡೋಂಥ ಕೆಲಸಕ್ಕೆ ನನಗೊಂದು ಬಲವಾಗಿ ಇರಪ್ಪ ರಾಘವೇಂದ್ರ ಅಂತ ನೀವು ರಾಯರನ್ನ ಸ್ಮರಣೆ ಮಾಡಿಕೊಂಡು ಹೂವು ಪ್ರಸಾದನ ಕೇಳಿ. ಸೊ ಇದು ಬಂದ್ಬಿಟ್ಟು ಕೆಲವೊಂದು ಕಮೆಂಟ್ಸಿಗೆ ನಾನು ಉತ್ತರ ಕೊಟ್ಟಿರೋವಂಥದ್ದಾಗಿದೆ. ಇನ್ನು ವಿಡಿಯೋ ಕೊನೆಯಲ್ಲಿ ಎರಡು ಮುಖ್ಯವಾಗಿರುವಂಥ ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಅದು ಆ ಮಾಹಿತಿಯಲ್ಲಿ ಮೊದಲನೇ ಮಾಹಿತಿ ಬಂದ್ಬಿಟ್ಟು, ಈ ತಿಂಗಳು ಅಂದರೆ ಜುಲೈ 6ನೇ ತಾರೀಕು ಒಳಗಡೆ ನೀವು ಯಾರಾದರೂ ವೀಡಿಯೋ ನೋಡ್ತಿದ್ದೀರಾ ಅನ್ನೋದಾದರೆ, ಸೊ ಜುಲೈ 6ನೇ ತಾರೀಕು ದೇವಶಯನಿ ಏಕಾದಶಿ ಅನ್ನೋದೊಂದು ವಿಶೇಷವಾಗಿರುವಂಥ ಏಕಾದಶಿ ಇದೆ. ಸೊ ಈ ಏಕಾದಶಿ ದಿವಸದಂದು ವಿಷ್ಣು ನಿದ್ರೆಗೆ ಹೋಗ್ತಾರೆ ಅನ್ನೋದೊಂದು ಮಾಹಿತಿ ನನಗೆ ಗೊತ್ತಾಗಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಏಕಾದಶಿ ಅಂದರೆ ಈ ದೇವಶಯನಿ ಏಕಾದಶಿಯಿಂದ ಹಿಡಿದ್ಬಿಟ್ಟು ಒಂದು ತಿಂಗಳಾದ ನಂತರ ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂಥ ಏಕಾದಶಿವರೆಗೂ ರಾಯರಿಗೆ ನಾವು ಯಾವುದೇ ತರಹದ ತೆಂಗಿನಕಾಯಿನ ಸಮರ್ಪಣೆ ಮಾಡುವಂಥದ್ದು ಅಥವಾ ರಾಯರಿಗೆ ತುಂಬ ಪರಿಮಳ ಭರಿತವಾಗಿರುವಂಥ ನೈವೇದ್ಯಗಳನ್ನ ಅರ್ಪಣೆ ಮಾಡುವಂಥದ್ದಾಗಲಿ ಮಾಡೋ ಹಾಗಿಲ್ಲ. ಅಥವಾ ನೀವು ರಾಯರ ಮಠಕ್ಕೆ ತರಕಾರಿಗಳನ್ನು, ಸೊಪ್ಪುಗಳನ್ನು ಕೊಡ್ತೀರಾ ಅನ್ನೋದಾದರೆ ಅದನ್ನು ಕೂಡ ನಾವು ಸಮರ್ಪಣೆ ಮಾಡೋದಕ್ಕೆ ಬರೋದಿಲ್ಲ. ಮುಂಚೆನೇ ಹೇಳ್ದಂಗೆ ತರಕಾರಿಗಳನ್ನು, ತೆಂಗಿನಕಾಯಿಗಳನ್ನು ನೀವು ರಾಯರಿಗೆ ಸಮರ್ಪಣೆ ಮಾಡೋದಕ್ಕೆ ಬರಲ್ಲ. ಹಾಗೆ ಯಾವುದೇ ಹಣ್ಣುಗಳಾಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು ಅಥವಾ ಒಂದು ಯಾವುದಾದ್ರೂ ಒಂದು ಹಣ್ಣುಗಳನ್ನು ನೀವು ರಾಯರ ಮಠಕ್ಕೆ ಕೊಡ್ತೀರಾ ಅನ್ನೋದಾದರೆ ಈ ಒಂದು ತಿಂಗಳು ನೀವು ಕೊಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಇವನ್ನ ಯಾವನ್ನು ರಾಯರಿಗೆ ಒಂದು ತಿಂಗಳು ನೀವು ಮನೆಯಲ್ಲೂ ಅಷ್ಟೇ, ಮನೆಯಲ್ಲೂ ಪೂಜೆ ಮಾಡುವಂಥ ಟೈಮ್ನಲ್ಲಿ ಇದನ್ನೆಲ್ಲ ನೀವು ರಾಯರಿಗೆ ಸಮರ್ಪಣೆ ಮಾಡೋ ಹಾಗಿಲ್ಲ. ಆಮೇಲೆ ಹಾಗೆಯೇ ಮತ್ತು ನೀವು ಇನ್ ಕೇಸ್ ನಮಗೇನು ಕೊಡ್ದಲೇ ಇರೋದಕ್ಕಾಗಲ್ಲ, ನಾವು ರಾಯರ ಮಠಕ್ಕೆ ಏನಾದರೂ ಸೇವೆ ಮಾಡಲೇಬೇಕನ್ನೋದಾದರೆ ನೀವು ರಾಯರ ಮಠಕ್ಕೆ ಅಭಿಷೇಕಕ್ಕೋಸ್ಕರ ನೀವು ಹಾಲು ಹಾಗೂ ಮೊಸರುಗಳನ್ನು ಕೊಡ್ಬೋದು. ಹಾಗೆ ಕಲ್ಲು ಸಕ್ಕರೆನ ಕೂಡ ನೀವು ರಾಯರಿಗೆ ನೈವೇದ್ಯ ಮಾಡ್ಬೋದು, ಮನೆಯಲ್ಲಾಗಲಿ ಇಟ್ಬಿಟ್ಟು ಅಥವಾ ಮಠಕ್ಕೇ ನೀವು ಕೊಡ್ತೀರಾ ಅನ್ನೋದಾದರೆ ಮಠಕ್ಕೇನೆ ಕೊಡ್ಬೋದು. ಹಾಗೆ ರಾಯರಿಗೆ ತುಪ್ಪದ ದೀಪನ ಹಚ್ಬೋದಾ ಅಂತ ಕೇಳಿದರೆ ಖಂಡಿತ ರಾಯರಿಗೆ ತುಪ್ಪದ ದೀಪನ ಹಚ್ಬೋದು. ಸೊ ಯಾವಾಗ ಇಂದ ಇದು ಅಂತ ನಾನು ಇನ್ನೊಂದು ಸತಿ ಹೇಳ್ತೀನಿ. ಬರುವಂಥ ಜುಲೈ 6ನೇ ತಾರೀಕು ದೇವಶಯನಿ ಏಕಾದಶಿ ಶುರು ಆದರೆ ನೆಕ್ಸ್ಟ್ ಅದರಿಂದ ಒಂದು ತಿಂಗಳು ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂಥ ಏಕಾದಶಿವರೆಗೂ ರಾಯರಿಗೆ ಹಣ್ಣು, ತರಕಾರಿಗಳು, ತೆಂಗಿನಕಾಯಿ, ಸುಗಂಧವಾಗಿರುವಂಥ ವಸ್ತುಗಳನ್ನು ನಾವು ರಾಯರಿಗೆ ಅರ್ಪಣೆ ಮಾಡೋದಕ್ಕೆ ಬರಲ್ಲ. ಹಾಗಾಗಿ ಈ ವಿಷಯನ ಎಲ್ಲರೂ ತಲೆಯಲ್ಲಿಟ್ಕೊಂಡು ರಾಯರ ಸೇವೆನ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ, ಇನ್ನೊಂದು ಮಾಹಿತಿ ಬಂದುಬಿಟ್ಟು ಮುಖ್ಯವಾಗಿರುವಂಥ ಮಾಹಿತಿ, ಹಾಗೆ ಎಲ್ಲ ರಾಯರ ಭಕ್ತರಿಗೂ ಕೂಡ ಹಬ್ಬದ ರೀತಿಯಲ್ಲಿ ಇರುವಂತಹ ಒಂದು ದಿನವೆಂದರೆ ಅದು ರಾಯರ ಆರಾಧನೆ.
ಸೊ ಇನ್ನೇನು ರಾಯರ ಆರಾಧನೆ ತುಂಬ ಹತ್ತಿರದಲ್ಲಿಯೇ ಇದೆ. ಸೊ ರಾಯರ ಆರಾಧನೆ ಬಗ್ಗೆ ಕುರಿತಾಗಿ ನಾನು ನನ್ನ ಮುಂದಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಯಾವ 3 ದಿವಸಗಳಲ್ಲಿ ರಾಯರ ಆರಾಧನೆ ಮಾಡಬೇಕು, ಹಾಗೆ ಯಾವ ರೀತಿ ರಾಯರ ಆರಾಧನೆ ಮಾಡಬೇಕು, ನಾವು ಮನೇಲಿ ಮಾಡೋದಾದರೆ ಹೇಗೆ ಮಾಡಬೇಕು, ಹಾಗೆ ಮಠಕ್ಕೆ ಹೋಗ್ತೀವಿ ಅಥವಾ ಮಂತ್ರಾಲಯದಲ್ಲೇ ರಾಯರಿಗೆ ಯಾವ ರೀತಿ ಸೇವೆ ಮಾಡ್ಬೋದು ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಡಾಗಿ ನಾನು ನಿಮಗೆ ಎಲ್ಲರ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮುಂದಿನ ವೀಡಿಯೋಗೋಸ್ಕರ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮುಂದಿನ ವೀಡಿಯೋನ ಬಿಟ್ಟಾಗ ನಿಮಗೆ ಒಂದು ಮಾಹಿತಿ ಬರುತ್ತೆ. ಹಾಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಅಥವಾ ನಿಮಗೆ ಈ ವಿಡಿಯೋ ಕುರಿತಾಗಿ ಇನ್ನೊಂದಿಷ್ಟು ಏನಾದರೂ ಸ್ವಪ್ನದಲ್ಲಿ ಬೇರೆ ರೀತಿ ರಾಯರು ಕಾಣಿಸ್ಕೊಂಡು ನಿಮಗೆ ಬೇರೆ ರೀತಿ ಸೂಚನೆಗಳನ್ನು ಕೊಟ್ಟಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋ ಮುಂಬರುವ ವಿಡಿಯೋಗಳಲ್ಲಿ ಅದನ್ನು ನಾನು ತಿಳಿಸ್ತೀನಿ. ಸೊ ಮುಂದಿನ ವಿಡಿಯೋವರೆಗೂ ಎಲ್ಲರಿಗೂ ಧನ್ಯವಾದಗಳು.